Hi there, ಎಲ್ಲರಿಗೂ ನಮಸ್ತೆ. ನಾನು Doctor Jyoti Desai, psychologist and mental health counsellor. ಇವತ್ತಿನ ಪುಟ್ಟ ಕತೆ. ಒಬ್ಬ ಮನುಷ್ಯ ವಾಕ್ ಮಾಡ್ತಾ ಹೋಗ್ತಾ ಇದ್ದ. ಅವನು ಹೋಗೋ ಹಾದಿಯಲ್ಲಿ ಅಲ್ಲೊಂದು ಎಲಿಫೆಂಟ್ ಕ್ಯಾಂಪ್, ಒಂದು ಆನೆಗಳದ್ದು ಕ್ಯಾಂಪ್ ಇತ್ತು. ಸುಮಾರು ಒಂದು 60 ಆನೆ ಮೇಲೆ ಇದ್ವು ಏನೋ, ದೊಡ್ಡ ಕ್ಯಾಂಪ್ ಇತ್ತು. ಹಾಗೆ ಅವನ ಕಣ್ಣಲ್ಲಿ ಹೋಯ್ತು. ಅಲ್ಲಿ ಅವನಲ್ಲಿ ಏನೋ ಒಂದು ವಿಶೇಷ ಏನ್ ನೋಡ್ದ ಅಂದ್ರೆ, ಅಲ್ಲಿ ಎಲ್ಲಾ ಆನೆಗಳಿಗೂ ಒಂದು ಚಿಕ್ಕ ಹಗ್ಗ, ಆಮೇಲೆ ಮರದೊಂದು ಚಿಕ್ಕ ಕಟ್ಟಿಗೆ ಅದಕ್ಕೆ ಕಟ್ಟಿದ್ದು. ಪ್ರತಿಯೊಂದು ಆನೆನೂ ಹಾಗೆ ಕಟ್ಟಿದ್ದಿದೆ. ಸುಮಾರು ಒಂದು 60 ಆನೆಗಳು ಎಲ್ಲವೂ ಅದರ ಜಾಗಕ್ಕೆ ಹಾಗೆ ನಿಂತಿದೆ. ಎಂತ ಶಿಸ್ತು! ಅವನ್ಗೆ ತುಂಬಾ ಆಶ್ಚರ್ಯ ಆಗೋಯ್ತು. ಹೆಂಗಪ್ಪ ಇದು ಸಾಧ್ಯ? ಆನೆ ಎಷ್ಟು ದೊಡ್ಡ ಪ್ರಾಣಿ ಅಲ್ವಾ? ಆನೆ ಆರಾಮಾಗಿ ಅದನ್ನ ಕಿತ್ಕೊಂಡು ಹೋಗ್ಬಿಡ್ಬಹುದು. ಅಷ್ಟು ಚಿಕ್ಕ ಮರದ್ದು ತುಂಡು ಆರಾಮಾಗಿ ಅದು ಕಿತ್ಕೊಂಡು ಹೋಗ್ಬಹುದು. ಬಟ್ ಯಾವ್ದು ಮಾಡ್ತಿಲ್ವೇ? ಎಲ್ಲಾ ಆನೆಗಳು ಅದರದೇ ಆದಂತಹ ಜಾಗಗಳಲ್ಲಿ ಆರಾಮಾಗಿ ನಿಂತಿವೆ. ಅವನ್ಗೆ ತುಂಬಾ ಆಶ್ಚರ್ಯ ಆಯ್ತು, ಇದು ಹೇಗಾದ್ರೂ ಸಾಧ್ಯ? ಅವನ್ಗೆ ಕುತೂಹಲ ತಡಿಯಕ್ ಆಗ್ಲಿಲ್ಲ. ಒಳಗೆ ಹೀಗೆ ಹೋಗೋಣ ಅಂತ ಒಳಗೆ ಹೋದ್ರು. ಅಷ್ಟ್ರಲ್ಲೇ ಅಲ್ಲಿ ಒಬ್ಬ ಮಾವುತ, ಈ ಆನೆ ಪಳಗ್ಸೋರು ಅಲ್ಲಿ ಕಾಣಿಸಿದ್ರು, ಟ್ರೈನರ್ಸು. ಹಾಗೆ ಹೋಗ್ಬಿಟ್ಟು ಆ ಟ್ರೈನರ್ ಹತ್ರ ಹೋಗ್ಬಿಟ್ಟು, ಹೇಗೆ ಸ್ವಾಮಿ ಇದು ಸಾಧ್ಯ? ಇದು ನೋಡೋಕೆ ಆಶ್ಚರ್ಯ ಆಗ್ತಾ ಇದೆ. ಎಲ್ಲಾ ಆನೆಗಳು ಎಷ್ಟು ಶಿಸ್ತಿಂದ ಅದರದೇ ಆದ ಜಾಗಗಳಲ್ಲಿ ಅಷ್ಟು ಚಿಕ್ಕ ಕಟ್ಟಿಗೆಗೆ ಇಷ್ಟು ಚಿಕ್ಕ ಹಗ್ಗ ಕಟ್ಟಿದೀರಾ, ಹಾಗೆ ನಿಂತ್ಕೊಂಡಿದೆ, ಕಿತ್ಕೊಂಡು ಹೋಗ್ತಿಲ್ಲ ಅಂತ ಕೇಳಿದ್ರು. ಆವಾಗ ಆ ಟ್ರೈನರ್ ಹೇಳಿದ್ರು ಆ ಮನುಷ್ಯನ್ಗೆ, ನೋಡಿ, ಈ ಆನೆ ಹುಟ್ಟಿದ ತಕ್ಷಣ ಪುಟ್ಟ ಮರಿ ಏನಿರುತ್ತೆ ಆವಾಗ್ಲಿಂದನೂ ಅದನ್ನ ಇದೇ ಮರದ ತುಂಡಿಗೆ ಕಟ್ತಾ ಬರ್ತೀವಿ, ಇಷ್ಟೇ ಚಿಕ್ಕ ಹಗ್ಗಕ್ಕೆ ಆವಾಗ್ಲೂ ಅದಕ್ಕೆ ಕಟ್ತಾ ಬರ್ತೀವಿ. ಅದು ಹಾಗೆ ಬೆಳೀತಾ ಬೆಳೀತಾ ಅದನ್ನ ತಗೊಂಡ್ ಬಂದ್ ಅಲ್ಲಿ ಹಾಗೆ ಅದಕ್ಕೆ ಕಟ್ತೀವಿ. ಇದಕ್ಕೆ ಕಂಡೀಷನಿಂಗ್ ಅಂತೀವಿ. ಅಂದ್ರೆ ಒಂದು ಅಭ್ಯಾಸ, ಡೈಲಿ ಅದನ್ನೇ ಮಾಡ್ತಾ ಮಾಡ್ತಾ ಅದು ಅಭ್ಯಾಸ ಹೇಗಾಗತ್ತೆ ಹಾಗೆ ಆ ಆನೆಗೂ ಬೆಳೀತಾ ಅದು ದೊಡ್ಡ ಆನೆ ಆದ್ಮೇಲೆ ಕೂಡ, ತುಂಬಾ ದೊಡ್ಡ ಆನೆ ಆದ್ಮೇಲೆ ಕೂಡ ಅದಕ್ಕೆ ಇದನ್ನ ಕಿತ್ಕೊಂಡು ಹೋಗಕ್ ಬರಲ್ಲ ನನ್ಗೆ ಅಂತಾನೆ ಇರುತ್ತೆ. ಆ ತರದೊಂದು ಅಭ್ಯಾಸ ಆಗತ್ತೆ, ಇದಕ್ಕೆ ಕಂಡೀಷನಿಂಗ್ ಅಂತೀವಿ ಅಂತ ಹೇಳ್ತಾನೆ ಟ್ರೈನರು. ನೋಡಿ, ಇದು ಕತೆ. ನಮ್ಮ ಜೀವನದಲ್ಲೂ ಎಷ್ಟೋ ಸಾರಿ ಈ ತರದ್ದೊಂದು ಕೋರ್ ಬಿಲೀಫ್ ಸಿಸ್ಟಮ್ ಅಂತ ಹೇಳ್ತೀವಿ. ನಮ್ದು ಒಂದು ನಂಬಿಕೆಗಳಿರುತ್ತೆ, ಇದು ಹೀಗೆ ಇರುತ್ತೆ, ಇದು ಹೀಗೆ ಆಗತ್ತೆ ಅನ್ನೋ ಒಂದು ಸ್ಪಷ್ಟನೆ ಇರುತ್ತೆ, ಒಂದು ನಂಬಿಕೆ ಇರುತ್ತೆ. ಅದನ್ನ ಬಿಲೀಫ್ ಸಿಸ್ಟಮ್, ಒಂದು ಕೋರ್ ಬಿಲೀಫ್ಸ್ ಅಂತ ಹೇಳ್ತೀವಿ. ಆ ನಮ್ಮ ನಂಬಿಕೆಗಳು ಕೆಲವು ಸಾರಿ ತುಂಬಾ ನಮ್ಗೆ ಸಹಾಯ ಮಾಡುತ್ತೆ, ಒಳ್ಳೆ ಕೆಲಸ ಕೊಡುತ್ತೆ, ಒಳ್ಳೇದು ಇಟ್ಕೊಳ್ಳೋಣ. ಬಟ್ ಕೆಲವು ಸಾರಿ ಏನಾಗತ್ತೆ, ಕೆಲವು ಸಂದರ್ಭಗಳಲ್ಲಿ ಅದು ನಮಗೆ ಸಹಾಯಕ್ಕಾಗಲ್ಲ, ನಮಗೆ ಅನುಕೂಲಕ್ಕಾಗಲ್ಲ ನಮ್ಮ ಹಳೆ ನಂಬಿಕೆಗಳು.
ಯಾವಾಗ ಹಳೆ ನಂಬಿಕೆಗಳು ಅನಾನುಕೂಲತೆ ಜಾಸ್ತಿ ಆಗ್ತಾ ಇದೆ ಅಂದಿದ್ದಾಗ ಅವುಗಳನ್ನ ಬಿಟ್ಟು ಹೊಸ ನಂಬಿಕೆಗಳು, ಹೊಸ ಕಲಿಕೆಗಳನ್ನ ಅಳವಡಿಸ್ಕೊಳ್ತಾ ಹೋದ್ರೆ ನಮ್ಮ ಮಾನಸಿಕ ಆರೋಗ್ಯಕ್ಕೆ ಒಂದು ಬ್ಯಾಲೆನ್ಸ್ ಇರುತ್ತೆ. ಒಂದು ಒಳ್ಳೆ ಮಾನಸಿಕ ಆರೋಗ್ಯ, ಒಂದು ಒಳ್ಳೆ ಸುಲಭವಾದ ಸರಳವಾದ ಜೀವನಕ್ಕೆ ಹಾದಿಯಾಗುತ್ತೆ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಖುಷಿಯಾಗಿರಿ. Take care, stay happy, bye.